ಸರ್ ಅನುಕೂಲ ಅಂದ್ರೆ ಹತ್ತು ಜನ ಕೆಲಸ ಮಾಡೋ ಕೂಲಿ ಕೆಲಸ ಇದು ಒಂದು ದಿನಕ್ಕೆ ಮುಗಿಸ್ ಮುಗಿದೋಗಿತ್ತು.
ಒಂದ್ ದಿನಕ್ಕೆ ಮುಗಿದೋಗುತ್ತೆ.
ಹ್ಮ್.
ಈಗ ಹೊಸದ ಅಂಗಡಿ ಏನಾದ್ರು ಹಾಕ್ಬೇಕಂದ್ರೆ ಸಪೋರ್ಟ್ ಮಾಡ್ತಾರಾ?
ಬೇಕಾದ್ರೂ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಸ್ಪೇರ್ಸ್ ಆಗ್ಲಿ, ಮಿಷಿನ್ಸ್ ಆಗ್ಲಿ, ಯಾವ ತರ ಬೇಕಾದ್ರೆ ಎ ಟು ಝೆಡ್. ಹದಿನೈದು ಸಾವಿರ ಮಿಷಿನ್ ತಗೊಂಡು ಅರವತ್ತು ಎಪ್ಪತ್ ಸಾವಿರ ಕೆಲಸ ಮಾಡ್ಕೊಂಡಿದ್ದಾರೆ ಸರ್.
ಇಪ್ಪತ್ತು ಸಾವಿರ
ಯಾವ್ದಾದ್ರು ಒಂದ್ ಮಿಷಿನ್ ಜೊತೆಗೆ ಒಂದ್ ಬಿಟ್ಟು ಒಂದ್ ಬಿಟ್ಟು.
ಒಂದ್ ಬಿಟ್ಟು
ಇವಾಗ ತೋರಿಸ್ತಿರೋದ್ ನೋಡಿ, ಐವತ್ತೆರಡು ಸಿ ಸಿ ಟೊಮ್ಯಾಟೊ ಕಡ್ಡಿಗೆ ಇದಕ್ಕೆಲ್ಲ ಯೂಸ್ ಆಗುತ್ತೆ.
ಅಂದ್ರೆ ತೋಟಕ್ಕೆ.
ಕಾರ್ಬೇಟ್ರ್ ಎಲ್ಲದೂ ಇದೆಯಲ್ಲ, ಎಲ್ಲ Japan technology carburettor. Seventy two C C ಬರುತ್ತೆ. ಆದ ನಂತರ ವೀಲ್ ಬೇಕಾ, ಸಿಂಗಲ್ ವೀಲ್ ಇದೆ.
Okay okay
single wheel ಒಬ್ರು ಸಿಂಗಲ್ ವೀಲ್ ಕೇಳ್ತಾರೆ, ಅವ್ರು single wheel.
okay
Double wheel ಕೇಳ್ತಾರೆ, ಇದು double wheel spring type.
okay Okay okay
ಬಿಟ್ಟಾಕ್ಬಿಟ್ಟು ಕಾಲು ಮತ್ತೆ ಕೈ ಇಟ್ಕೊಂಡು ಸ್ಪ್ರಿಂಗ್ ಇರುತ್ತೆ ಅಷ್ಟೇ ಅಷ್ಟೇ ಗುಂಡಿ ಆಗ್ತಾ ಇರುತ್ತೆ.
ಅಷ್ಟೇ ತಾನೇ ಗುಂಡಿ ಆಗುತ್ತೆ. ಎಲ್ಲಾನು ಯೂಸ್ ಮಾಡ್ಬೋದು ಇದು.
ಎಲ್ಲ ಯೂಸ್ ಮಾಡ್ಬೋದು.
ಓಕೆ,
ಎಪ್ಪತ್ತೆರಡು ಸಿ ಸಿಗೆ ಯಾವ್ದು ಬೇಕಾ ಮಾಡ್ಬೋದು. ಕಮರ್ಷಿಯಲ್ ಯೂಸ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು ಸರ್.
ಆರಾಮಾಗಿ ಅವರು ಅಲ್ಲಿ ರೈಟ್.
ಆರಾಮ್.
ಹಾಯ್ ಸರ್, ನಮಸ್ತೆ ಸರ್, ನಾನು ಚೆನ್ನಾಗಿದ್ದೀನಿ.
ಹಾಯ್ ಅಬ್ದುಲ್ ಅವರೇ, ಆರಾಮ
ಮತ್ತೊಮ್ಮೆ ಹೊಸ ವಿಡಿಯೋಗೆ ಸ್ವಾಗತ ಸರ್. ಈಗ ಗುಂಡಿ ತೋಡುವ ಯಂತ್ರ ಎಲ್ಲಾ ಟೈಪ್ಸ್ ಎಲ್ಲ ಬಿಟ್ಸ್ ಎಲ್ಲ ಇಟ್ಟಿದ್ದೀರಾ ಸರ್, ಯಾವ ತರ ಈಗ ಇನ್ನೊಂದ್ಸರಿ ಪರಿಚಯದೊಂದಿಗೆ ತಿಳಿಸ್ಕೊಡಿ.
ಸರ್? ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕ್, ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ. ನಮ್ದು ಯಾವ್ದು ಬ್ರಾಂಚಸ್ ಇಲ್ಲ, ಏನಿಲ್ಲ, ಒಂದೇ ಅಂಗಡಿ ಇದೆ.
ಓಕೆ
ಕರ್ನಾಟಕ, ನಾರ್ತ್ ಕರ್ನಾಟಕ ಮಾಡಿದ್ರೆ ಅದು ಸೆಟ್ ಆಗಿಲ್ಲ ಅಂತ ಒಂದೇ ಅಂಗಡಿ ಮಾಡಿ ನೆಮ್ಮದಿಯಾಗಿದ್ದೀವಿ. ಏನಂದ್ರೆ ಇವಾಗ ಡೀಲರ್ಸ್ ಇದಾರೆ, ಎಫ್ ಡಿ ಒ ರೈತರು ಸಹ ಎಲ್ಲಾ ಗ್ರೂಪ್ ಮಾಡ್ಕೊಂಡು ಅವರು ತಗೊಂತಾರೆ. ಹೋಲ್ಸೇಲ್ ಪ್ಲೇಸ್ ರಿಟೇಲ್ಗೂ ಕೊಡ್ತಿದ್ದೀನಿ, ಅಂಗಡಿಯವ್ರಿಗೂ ಸಹ ಸಹ ಕೊಡ್ತಿದ್ದೀನಿ ಡೀಲರ್ಸ್ಗೆ.
ಓಕೆ, ಡೀಲರ್ಶಿಪ್ ಬೇಕಾದ್ರೆ ಕೊಡ್ತೀರಾ ಸರ್?
ಹೌದು ಹೌದು, ಡೀಲರ್ಶಿಪ್ ಬೇಕಾದ್ರೂ ಕೊಡ್ತೀನಿ.
ಈಗ ಹೊಸದ ಅಂಗಡಿ ಏನಾದ್ರು ಹಾಕ್ಬೇಕಂದ್ರೆ ಸಪೋರ್ಟ್ ಮಾಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಸ್ಪೇರ್ಸ್ ಆಗ್ಲಿ, ಮಿಷಿನ್ಸ್ ಆಗ್ಲಿ, ಯಾವ ತರ ಬೇಕಾದ್ರೆ ಎ ಟು ಝೆಡ್ ಐಟಮ್ಸ್ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ.
ಓಕೆ,
ಡೀಲರ್ಶಿಪ್ ಬೇಕಾ, ಕಲಿಬೇಕಾದ್ರೆ ಮಾಡ್ತೀನಿ. ಇವತ್ತು ನಿಮ್ಗೆ ತೋರಿಸ್ತಿರೋದು ಗುಂಟಿ ಮಾಡೋ ಯಂತ್ರ. ಗುಂಡಿ ಮಾ ಅರ್ಥ ಆಗರ್ ಅರ್ಥ ಆಗರ್ ಗುಂಡಿ ಮಾಡೋದ್ ಯಂತ್ರ.
ಅಂದ್ರೆ digger ಗುಂಡಿ ತೋಡೋದು. ಓಕೆ,
ಇವಾಗ ಆಳ್ಗಳು ಸಿಗೋದ್ ಬಹಳ ಕಷ್ಟ ಇದೆ.
ಹೌದು.
ಸಿಕ್ಕಿದ್ರೇನು ಅವ್ರು ನಾಟಕ ಏನಂದ್ರೆ, ನಾನು ಇಷ್ಟ್ ಗಂಟೆಗೆ ಬರ್ತೀನಿ, ಇಷ್ಟ್ ಗಂಟೆಗೆ ಹೋಗ್ತೀನಿ, ಮಾನ್ಸೂನ್ ಮಳೆ ಬಂದಿರುತ್ತೆ, ಆ ಟೈಮಲ್ಲಿ ಮಾಡ್ಕೊಂಡಿದ್ರೆ ವೇಸ್ಟ್.
ಓಕೆ, ಒಂದು ಹತ್ತು ಜನ ಮಾಡೋಂಥದ್ದು ಒಂದು ಮಾಡುತ್ತೆ ಒಂದಿನದಲ್ಲಿ.
ಅದಕ್ಕಂತ ಈ ಗುಂಡಿ ಹೊರೋದ್ ಯಂತ್ರ ಮಾಡ್ಬೋದು ಆರಾಮಾಗಿ. ಯಾರ ಮೇಲೆ ನಾವು ನಂಬಂಗಿಲ್ಲ ಸರ್. ನಮ್ದು ಕಷ್ಟ, ನಮ್ದು ತೋಟ ನಾವೇ ನೋಡ್ಕೊಳ್ಬೇಕು.
ಓಕೆ,
ಓಕೆನಾ? ಇವಾಗ ತೋರಿಸ್ತಿರೋದ್ ನೋಡಿ, ಐವತ್ತೆರಡು ಸಿ ಸಿ ಟೊಮ್ಯಾಟೊ ಕಡ್ಡಿ.
ಐವತ್ತೆರಡು ಸರ್,
ಹೌದು, fifty two C C tomato ಕಡ್ಡಿಗೆ ಇದಕ್ಕೆಲ್ಲ ಯೂಸ್ ಆಗುತ್ತೆ, ತೋಟಕ್ಕೆ ಯೂಸ್ ಆಗುತ್ತೆ.
ಅಂದ್ರೆ ತೋಟಕ್ಕೆ. ಓಕೆ,
ಹೌದು. ಮತ್ತೆ ಕಾರ್ಬೇಟ್ರ್ ಎಲ್ಲದೂ ಇದೆಯಲ್ಲ, ಎಲ್ಲ Japan technology carburettor.
Japan technology.
Technology carburettor ಯಾವ್ದಲ್ಲೂ ಕ್ವಾಲಿಟಿಯಲ್ಲಿ ಯಾವ್ದು ಕಾಂಪ್ರಮೈಸ್ ಇಲ್ಲ.
Okay
Best carburettor. C fifty two C C, ಇದು sixty seventy two C C ಬರುತ್ತೆ. ಆದ ನಂತರ ವೀಲ್ ಬೇಕಾ, ಸಿಂಗಲ್ ವೀಲ್ ಇದೆ.
okay ಓಕೆ sir, ಈಗ ಸೆವೆಂಟಿ ಟೂ ಸಿ ಸಿ ಅಲ್ಲಿ ಇದನ್ನ ಸೆವೆಂಟಿ ಟೂ ಸಿ ಈ ತರ ವೀಲ್ ಇದೆ.
ಅದ್ ಬೇಡ, ದೊಡ್ಡ ಡಬಲ್ ವೀಲ್ ಬೇಕಂದ್ರೆ ಸೇಮ್ ಸೇಮ್ ಸಿಂಗಲ್ ವೀಲ್. ಒಬ್ರು ಸಿಂಗಲ್ ವೀಲ್ ಕೇಳ್ತಾರೆ, ಅವ್ರು single wheel.
okay
Double wheel ಕೇಳ್ತಾರೆ, ಇದು double wheel spring type.
okay Okay, ಯಾವ ತರ ಸರ್ ಇದನ್ನ ಯಾವ ತರ ಗುಂಡಿ ತೋಡ್ಬೋದು ಇರ್ಲಿ?
ಇದು ಏನಂದ್ರೆ ನೋಡಿ ಸರ್, ಇಲ್ಲಿ
ಓಕೆ
ಜಸ್ಟ್ ಬಿಟ್ಟಾಕ್ಬಿಟ್ಟು ಕಾಲು ಮತ್ತೆ ಕೈ ಇಟ್ಕೊಂಡು ಸ್ಪ್ರಿಂಗ್ ಇರುತ್ತೆ ಅಷ್ಟೇ ಅಷ್ಟೇ ಗುಂಡಿ ಆಗ್ತಾ ಇರುತ್ತೆ.
ಓಕೆ, ಅಷ್ಟೇ ತಾನೇ ಗುಂಡಿ ಆಗುತ್ತೆ.
ಪ್ರೆಸ್ ಮಾಡೋದು, ಓಡ್ಸೋದು. ಆದ ನಂತರ ಇದು ನೋಡಿ, ಎಲ್ಲದು ಕಾರ್ಪೆಟರ್ ಆಗ್ಲಿ, ಇಗ್ನಿಷನ್ ಕಾಯಿಲ್ ಆಗ್ಲಿ, ಕ್ಲಚ್ ಆಗ್ಲಿ ಹೆವಿ ಇದೆ ಐಟಮ್. ಯಾಕಂದ್ರೆ ಮೂರು ವರ್ಷದಿಂದ ಕೊಡ್ತಿರೋದ್ರಿಂದ ಕ್ವಾಲಿಟಿ ಗುಣಮಟ್ಟದ ಯಾವ್ದು ಕಾಂಪ್ರಮೈಸ್ ಇಲ್ಲ.
ಓಕೆ
ಸುಮಾರು ರೈತರು ನಮ್ಗೆ ಫೋನ್ ಮಾಡಿ ಇದ್ ಮಾಡಿದ್ದಾರೆ. ನನ್ ಕಸ್ಟಮರ್ಗೆ ಏನಂದ್ರೆ ತಗೊಂಡ್ರೆ ಎಪ್ಪತ್ತೆರಡು ಸಿ ಸಿ ತಗೊಳ್ಳಿ.
ಓಕೆ
ಏಂತಕ್ಕೆ ಕಾರಣ ಅಂದ್ರೆ ಈ ಮಿಷಿನ್ ಇಂದ ಶಿವಮೊಗ್ಗ ಆ ಕಡೆ ಎಲ್ಲ ಬಾಡಿಗೆಗೆಲ್ಲ ಹೊಡೆದಿದ್ದಾರೆ ರೈತರು ನಮ್ಮ ಹತ್ರ ತಗೊಂಡು.
okay commercial.
ಈ ಈ ಮಿಷಿನು ಎರಡ್ ಸಾವಿರ ಗುಂಡಿ ಹೊಡೆದಿದ್ದಾರೆ ಸರ್, ಎರಡ್ ಸಾವಿರ ಗುಂಡಿ ಹೊಡೆದಿದ್ದಾರೆ.
Okay
ಇದು ನಾನು ನಾನು ಹೇಳ್ತಿರೋದಲ್ಲ, ಕಸ್ಟಮರ್ ಫೀಡ್ಬ್ಯಾಕ್.
okay
ಇವತ್ತು ಸರ್ವಿಸ್ ಬಂದಿಲ್ಲ ಅಂತ ಖುಷಿ ಆದ್ರು.
ಓಕೆ
ಹದಿನೈದು ಹದಿನೈದು ಸಾವಿರ ಮಿಷಿನ್ ತಗೊಂಡು ಸುಮಾರು ಒಂದು ಅರವತ್ತು ಎಪ್ಪತ್ ಸಾವಿರ ಕೆಲಸ ಮಾಡ್ಕೊಂಡಿದ್ದಾರೆ ಸರ್.
ಓಕೆ
ಸರಿನಾ? ಆಮೇಲೆ ನೋಡಿ ಪ್ರೈಸಿಂಗ್ ಹೇಳ್ತೀನಿ ನೋಡಿ ಸರ್, pricing ಆಗ್ಲಿ ಕ್ವಾಲಿಟಿ ಆಗ್ಲಿ ಯಾವ್ದು ಕಾಂಪ್ರಮೈಸ್ ಇಲ್ಲ ನಮ್ಮಲ್ಲಿ.
okay okay
ನಿಮ್ಗೂ ಗೊತ್ತು, ಮೂರು ವರ್ಷದಿಂದ ರೈತರಿಗೆ ನಾವು ಏನಿದೆ ಅವ್ರಿಗೆ ಇದ್ ಕೊಡ್ತಿದೀವಿ. ಎಲ್ಲಿ ಯಾವ್ದಾದ್ರು ತಗೊಳ್ಳಿ ಮಿಷಿನ್, ಜೊತೆಗೆ ರೆಂಟ್ ಕೊಟ್ಟು ಕೊಡ್ತೀನಿ.
rain coat.
ಸುಮಾರು ಇದು ಪ್ಯಾಂಟು ಮತ್ತೆ ಶರ್ಟ್ ಎರಡು ಕೊಡ್ತೀನಿ. ಪ್ರೈಸ್ ಬಂದು ನೋಡಿ ಸರ್, ಇದು ಹದಿಮೂರ್ ಸಾವಿರ ಇದೆ, ಹನ್ನೊಂದ್ ಸಾವಿರ ರೂಪಾಯಿ ಕೊಡ್ತೀನಿ.
ಹ್ಮ್ ಹನ್ನೊಂದು ಸಾವಿರ ರೂಪಾಯಿಗೆ.
ಹನ್ನೊಂದ್ ಸಾವಿರ ರೂಪಾಯಿಗೆ ಯಾವ್ದಾದ್ರು ಒಂದ್ ಬಿಟ್ಟು ಕೊಟ್ಟು ತಗೊಳ್ಳಿ.
ಅದ್ರ ಬಿಟ್ಟು ಬರುತ್ತಾ?
ಆರು ಇಂಚು, ನಾಲ್ಕು ಇಂಚು ಟೊಮ್ಯಾಟೊ ಕಡ್ಡಿಕಾಗ್ಲಿ ಯಾವ್ದಕ್ಕಾಗ್ಲಿ ಉಳಕ್ಕಾಗ್ಲಿ ಬಿಟ್ಟು ಯಾವ್ದಾದ್ರು ತಗೊಳ್ಳಿ ಆರು ಇಂಚ್ವರೆಗೂ.
ಯಾವ್ದೋ ಒಂದ್ಬಿಟ್ಟು. ಹ್ಮ್ ತಗೊಳ್ಳಿ. ಓಕೆ ಓಕೆ
ಇದು ಹದಿಮೂರ್ ಸಾವಿರ ಕೊಡ್ತೀನಿ ಸರ್.
ಹದಿಮೂರು ಸಾವಿರ.
ಯಾಕಂದ್ರೆ ಹತ್ತು ಸಾವಿರ ಕೊಡ್ಬೋದು, ಕ್ವಾಲಿಟಿ ಕೊಡ್ಬೇಕು.
ಹೌದು
ಯಾಕಂದ್ರೆ ತಗೊಂಡಾದ್ಮೇಲೆ ಅವರು ಬೈಕ್ ಕೊಡ್ಬಾರ್ದು, ಖುಷಿಯಿಂದ ಬೇರೆ ಇಬ್ರು ರೆಫರ್ ಮಾಡ್ಬೇಕು.
ಹೌದು. ಓಕೆ
ಇದಕ್ಕೆ ಎಂಟು ಇಂಚ್ವರೆಗೂ ಆರಾಮಾಗಿ ಯೂಸ್ ಮಾಡಿ.
ಓಕೆ
ಇಲ್ಲ ಎಪ್ಪತ್ತೆರಡು ಇಂಚ್ ತಗೊಳ್ತಾರೆ, ಹನ್ನೆರಡು ಇಂಚ್ ಬಿಟ್ಟವರೆಗೂ ಆರಾಮಾಗಿ ಯೂಸ್ ಮಾಡ್ಲಿ.
ಹನ್ನೆರಡು ಇಂಚ್ ಆದ್ರೆ ಇಲ್ಲಿವರೆಗೂ
ಹೌದು, ಹನ್ನೆರಡು ಇಂಚ್ ವರೆಗೂ ನಿಮ್ಗೆ ಡೆಮೋದಲ್ಲಿ ತೋರಿಸ್ ಇಲ್ಲ, ಯಾವ್ದಾದ್ರು ಮಿಷಿನ್ ಜೊತೆ ಒಂದು ಎಲ್ಲ ಯೂಸ್ ಮಾಡ್ಬೋದು.
ಇವು ಎಲ್ಲಾನು ಬರುತ್ತೆ ಇನ್ಕ್ಲೂಡ್ ಜೊತೆ ಅಲ್ಲ, ಬಿಟ್ಟು ಎಲ್ಲಾನು ಯೂಸ್ ಮಾಡ್ಬೋದು ಇದ್ರ ಜೊತೆ. ಓಕೆ,
ಎಪ್ಪತ್ತೆರಡು ಸಿ ಸಿಗೆ ಯಾವ್ದು ಬೇಕಾ ಮಾಡ್ಬೋದು. ಕಮರ್ಷಿಯಲ್ ಯೂಸ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು ಸರ್, ಆರಾಮಾಗಿ ಯೂಸ್ ಮಾಡ್ಬೋದು, ಕಮರ್ಷಿಯಲ್ ಆರಾಮಾಗಿ ಯೂಸ್ ಮಾಡ್ಬೋದು.
ಆರಾಮಾಗಿ ಅವರು ಅಲ್ಲಿ ರೈತರು ಕಮರ್ಷಿಯಲ್ ಬೇಕಾದ್ರೆ ದುಡ್ಡು ಮಾಡ್ಕೋಬಹುದು. ಓಕೆ
ಇದು ಬಂದು ಹದಿನೆಂಟು ಸಾವಿರ ರೂಪಾಯಿ ಇದೆ ಸರ್.
ಓಕೆ ಹದಿನೆಂಟು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ
ಹೌದು, ಇದು ಇಪ್ಪತ್ ಸಾವಿರ. ಯಾವ್ದಾದ್ರು ಒಂದ್ ಮಿಷಿನ್ ಜೊತೆಗೆ ಒಂದ್ ಬಿಟ್ಟು ಒಂದ್ ಬಿಟ್ಟು ಎಕ್ಸ್ಟ್ರಾ ಬೇಕಂದ್ರೆ ಪೇ ಮಾಡ್ಕೊಳ್ಬೋದು.
ಒಂದ್ ಬಿಟ್ಟು ಎಕ್ಸ್ಟ್ರಾ ಬೇಕಂದ್ರೆ ಅದ್ರ ಪೇ ಮಾಡ್ಕೋಬೇಕು. ಓಕೆ
ಆದ ನಂತರ ಇದು ನೋಡಿ, ಇಲ್ಲ ನಮ್ಗೆ ಎಕ್ಸ್ಟ್ರಾ ಬಿಟ್ಬೇಕು ಅಂದ್ರೆ ಒಂದ್ ಇಂಚ ಹಿಡ್ದು ಹನ್ನೆರಡು ಇಂಚ್ ವರೆಗೂ ಸಿಗುತ್ತೆ.
ಓಕೆ
ಡಬಲ್ ಲೇಯರ್ ಬೇಕಾ? ಡಬಲ್ ಲೇಯರ್ ಕೋನ್ ಬಿಟ್ ಕೊಡ್ತೀನಿ ಸರ್. ಇದು ಕೋನ್ ಬಿಟ್ಟಿದು, ಇದು ಕೋನ್ ಬಿಟ್ಟು, ಇದು ನಾರ್ಮಲ್ ಬಿಟ್ಟು.
ಓಕೆ ಓಕೆ ಅವ್ರಿಗೆ ನಾರ್ಮಲ್ ಬಿಟ್ಟು ಅವ್ರು ಫೋನ್ ಮಾಡಿದಾಗ ಯಾವ ತರ ಬೇಕು ಆ ತರ ತಿಳಿಸ್ಕೊಡ್ತಾರೆ.
ಕಸ್ಟಮರು ಹೌದೌದು, ಯಾಕಂದ್ರೆ ಮಿಷಿನ್ ಜೊತೆ ಕಸ್ಟಮರು ಕಸ್ಟಮರ್ಗೆ ಏನಾಗುತ್ತೆ, ಸಾವಿರ ರೂಪಾಯಿ ಕಮ್ಮಿ ಎಲ್ಲಿ ಇದು ನೋಡ್ತಾರೆ, ಇದೆಲ್ಲ ನೋಡಲ್ಲ, ಕಾಯಿನ್ ಕೋನ್ ಬಿಟ್ಟು ನೋಡಲ್ಲ.
ಹೌದು, ಕ್ವಾಲಿಟಿ. ಓಕೆ
ಇದಲ್ಲೇ ಸಾವಿರ ರೂಪಾಯಿ ನಾವು ಕಮ್ಮಿ ಕೊಟ್ಬಿಟ್ಟು ಕಮ್ಮಿ ಕೊಡ್ತಾರೆ.
ಓಕೆ
ಅದ್ ನಾನೇನ್ ಹೇಳ್ತೀನಿ, ನಂದು ನೋಡಿ ಬೇರೆದು ನೋಡಿ ಕಂಪೇರ್ ಮಾಡಿ ಆದ್ಮೇಲೆ ತಗೊಳ್ಳಿ.
ಓಕೆ
ಪ್ರಾಕ್ಟಿಕಲ್ ತೋರಿಸ್ತೀನಿ. ಇನ್ನೊಂದು ನಿಮ್ಮ ಮೇ ಬಿ ನಿಮ್ ಯೂಟ್ಯೂಬ್ ಚಾನೆಲ್ ನ ನೋಡ್ಕೊಂಡು ರೈತರು ಬಂದಿದ್ದಾರೆ, ಚಿಂತಾಮಣಿ
ಹೌದು ಸರ್ ನಮಸ್ಕಾರ.
ನಮಸ್ಕಾರ.
ಚಿಂತಾಮಣಿಯಿಂದ ಬಂದಿದ್ದಾರೆ. ಅವ್ರಿಗೆ ಐವತ್ತೆರಡು ಸಿ ಸಿ ಟೊಮೆಟೊ ತೋಟ ಇದೆ ಅಂತೆ.
ಟೊಮೆಟೊ ಟೋಟೋ ಸರ್, ಈಗ ಗುಂಡಿ ತೋಡೋ ಯಂತ್ರ ಅಂದ್ರೆ ಯಾವ ತರ ಸರ್ ಇದನ್ನ?
ಹೌದು
ಯಂತ್ರ ಸರ್, ನಮ್ಮಲ್ಲಿ ಟೊಮೊಟೊ ಇದೆ, ಬಾಳೆ ಗಿಡ ಇದೆ, ತೆಂಗಿನ ಗಿಡ ಇದೆ, ಅಡಿಗೆ ಗಿಡ ಇದೆ, ದಾಳಂಬ್ರಿ ಗಿಡ ಇದೆ.
ಓಕೆ ಓಕೆ
ಎಲ್ಲ ಎಲ್ಲ ಗಿಡಕ್ಕೂ ಇದು ಅನುಕೂಲ ಆಗುತ್ತೆ
ಯಾವ ತರ ಅನುಕೂಲ ಸರ್ ನಿಮ್ಗಿದು?
ಸರ್. ಅನುಕೂಲ ಅಂದರೆ ಹತ್ತು ಜನ ಕೆಲಸ ಮಾಡೋ ಕೂಲಿ ಕೆಲಸ ಇದು ಒಂದು ದಿನಕ್ಕೆ ಮುಗಿಸ್ ಮುಗಿದೋಗಿತ್ತು.
ಒಂದ್ ದಿನಕ್ಕೆ ಮುಗಿದೋಗುತ್ತೆ, ಆಳುಗಳನ್ನ ಉಳ್ಕೊಳ್ಳುತ್ತೆ.
ಹ್ಞೂ ಒಂದು ಒಂದು ದಿನಕ್ಕೆ ಒಂದು ಸಾಕು ಮಿನಿಮಮ್ ಒಂದು ಮುನ್ನೂರೈವತ್ತು ಗುಣಿ ಆಟ ಆಟ ಹೊಡ್ಕೊಂಬೋದು ಮಧ್ಯಾಹ್ನ ಟೈಮ್ ಒಂದು ಗಂಟೆವರೆಗೆ.
ಓಕೆ,
ಅದು ಎಪ್ಪತ್ತೆರಡು C C seventy two C C plus ಹನ್ನೆರಡು ಇಂಚ್ ಬಿಟ್ಟು
ಇದು ತೋರಿಸ್ಬೋದಾ? ಡೆಮೋ ತೋರಿಸ್ತೀರಾ?
ತೋರಿಸ್ತೀನಿ ಸರ್, ನೋಡಿ.
ಓಕೆ
ಹೇಳೋದಲ್ಲ, ಮಾಡಿ ತೋರಿಸ್ತೀನಿ.
ಓಕೆ
ಆನ್ ಮಾಡಕ್ಕೆ ಸ್ವಿಚ್ ಆನ್ ಮಾಡಿ
ಓಕೆ
ಇಲ್ಲಿ ನೋಡಿ ಸರ್, ಬಂದ್ ನೋಡಿ.
ಓಕೆ ಓ ಹೋ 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 ನಿಮಿಷಕ್ಕೆ ಒಂದು ಹಾಕ್ಬೋದು.
ಒಂದ್ ನಿಮಿಷ, ಒಂದ್ ನಿಮಿಷನ ಮೂವತ್ ನಿಮಿಷ ಮೂವತ್ ಸೆಕೆಂಡ್ಗೆ ಒಂದು ತ್ಯಾವ.
ಓಕೆ, ಮೂವತ್ತು ಸೆಕೆಂಡ್ ಒಂದು. ಸರ್, ಇದರಲ್ಲಿ ಯಾವ ಟೈಪ್ ಬಿಟ್ಟು ಬರುತ್ತೆ?
ಆಕ್ಚುಲಿ ತ್ಯಾವ ಇಲ್ಲ, ತ್ಯಾವ ಇಲ್ಲ ನಿಂಗ್ ಬಂದಿದೆ ನೋಡಿ, ತ್ಯಾವ ಇಲ್ಲ, ಗಟ್ಟಿ ಇದೆ ಇಲ್ಲ.
ಓಕೆ ಓಕೆ ಅಲ್ವಾ, ಡ್ರೈ ತರ ಇದೆ ಅಲ್ವಾ?
ಹೌದು ಹೌದೌದು, ತ್ಯಾವ ಇದ್ರೆ ಇನ್ನ ಚೆನ್ನಾಗ್ ಬರುತ್ತೆ, ಇನ್ನ ಚೆನ್ನಾಗ್ ಬರುತ್ತೆ.
ಓಕೆ ಓಕೆ, ಇನ್ನು ಚೆನ್ನಾಗಿ ಬರುತ್ತೆ. ಓಕೆ ಓಕೆ
ಇದಕ್ಕೆ ಏನಂದ್ರೆ ಕಸ್ಟಮರ್ ಫೀಡ್ಬ್ಯಾಕ್ ಮೂವತ್ತಿಂದ ಅರವತ್ತವರೆಗೂ ಹೊಡೆದಿದ್ದಾರೆ.
ಓಕೆ okay ಓಕೆ ಓಕೆ
ತ್ಯಾವ ಇದ್ರೆ ಅರವತ್ತು ಹೊಡಿಯುತ್ತೆ, ತ್ಯಾವ ಇಲ್ಲ ಅಂದ್ರೆ ಮೂವತ್ತೈದು.
ಓಕೆ ಎಲ್ ಬೇಕಾದ್ರೆ ಯಾವ ತರ ಬೇಕಾದ್ರೆ ತೋಟ ಅಲ್ಲಿ ಇಲ್ಲಿ ಎಲ್ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳೋದು ಅಲ್ವಾ?
ನೀವು ಒಂದ್ ಇಂಚು ನಾಲ್ಕು ಯಾವ್ದ್ ಬೇಕೋ ಹಾಕಿ, ಎಲ್ ಬೇಕೋ ಹಾಕ್ಬೋದು.
ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ ಲೈವ್ ಆಗಿ.